ಕಲಿತುಕೊಳ್ಳುವುದಕ್ಕಾಗಿರುವುದು ಕಳೆದುಕೊಳ್ಳುವುದು. ಪ್ರತಿ ಅಪರಾಧ ಪ್ರಕರಣ ನೋಡುದಿಲ್ಲ ಮೊಬೈಲ್ದ ವಿಷಯ. ಮೊನ್ನೆ ಕಂಡನಿ ಮೀಯರ ಪೋನಾಗ ದೀದು ಬೋದಿತ್ತಿ ಮೊಬೈಲ್ ಲಾಕ್ ಅಂತಾರೆ ಮರತ್ತಿ ಬೊಡೆದಿನ ನೀರು ದೋಸೆ ಅಂತಾರೆ ಅಂದಿ ಬೊಡೆದಿ ನೀರು ದೋಸೆ ಅಂತಂದಿಲ್ಲ ಅಲ್ಲಿ ನೀರು ದೋಸೆ ಭಯಂಕರ ರಟ್ಟಾವಣ ಅವಸ್ಥೆಯಲ್ಲಿ ಕೆಲವು ಬಂದವು ಗೋಡೆ ಹಿಡಿಪು, ಕೆಲವು ಕಿಟಕಿಡೆ ನೇಲು ಒಂದಿಪ್ಪು. ನೀರು ದೋಸೆ ಮಲ್ತೊಂದಿಪ್ಪುನಾಗ ಬೊಡೆದಿನ ಮೊಬೈಲ್ಗೆ ಕಂಡನಿನ ಮೊಬೈಲ್ಗೆ ಮೆಸೇಜ್ ಬರೋದು ಏಕ್ದಮ್ ಕಾವಳಿ ತಿರ್ತದಿನೇ ಬೋದು ತೂಯಿ ತೂಣಗ ಇಟ್ಟು ಬರೋದು. ಮುಕ್ಕಾಲು ಗಂಟೆಯಿಂದ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ವ ಚಿನ್ನು, ನನ್ನ ಮೇಲೆ ಕೋಪನಾ, ಮದ್ಮೆಗೆ ದುಂಬುದ ಪ್ರೀತಿ ಮರೆತು ಪೋಪನ. ಬೇವುಳಾಯಿ ಡೌ ಸಾಬೂನು ಪಾಡ್ದು ಪದ್ಯವಣೊಂದುಲ್ಲು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ಲಲ್ಲಲ್ಲ ನೀನು ಎಲ್ಲಿ ಬತ್ತಿ ಬೆಟ್ಟಕ್ಕೆ ತೋಯ್ಪಾಯಲ್ಲ. ಇಲ್ಲಿರುವೆ ಇಲ್ಲಿ ಇರುವೆ ಬಣ್ಣಗನೇ ಎಂಬ ಇರುವೆ ತುಚ್ಚಾರ ಶುರುವಾದ ಅವೇ ಪದ್ಯನ ತಿರ್ಗಾದಕ್ಕೆ ಎಂದಲ್ಲ ಅಲೆಗೆ ನನ್ನ ಬಯಕೆಯ ಎಂಕಿ ಸರ್ತಿ ಬಳ್ಳಿಯ ಈ ಬಚ್ಚಂಗಾಯಿಗಡ ಪುಟ್ನ ಪೊಣ್ಣು ಏರಿಯ ಉತ್ತರ ಗೊರ್ರ ಗೊತ್ತಿಜ್ಜಿ ಬುಡು ಬುಡು ಪೋಯಿನ ಇಲ್ಲಲ್ದ ಬಿಲ್ಕ ಬುಡು ಮಲ ఒక ನಮ್ಮ ಒಣಪ ದೇವರ ಕಾಪಾಡು ದೇವರ ಕಾಪಾಡು ದೇವರ ಭಂಗ ಕೊರಿಯರ ಇತ್ತಿನಾರತ್ತು ಜೋಕ್ಲೆ ಗೊತ್ತಿಪ್ಪಡು. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ ಅವಡು ಮನಸ್ಸು ದೇವಾಲಯ ಅನ್ನೋಣ ಮಾತ್ರ ಐಕ್ಯ ವಸುದೈವ ಕುಟುಂಬಕಂ. ನಮ್ಮ ಕುಟುಂಬಡು ಒಟ್ಟಾದಿ ಪೊಡಿ ಬ್ರಹ್ಮಕಲಶ ಬಕ್ಕ ಎಂಚಿನ ಇತ್ತಂಡಲ್ಲ ಪದ್ರಾಡು ವರ್ಷ ಬ್ರಹ್ಮಕಲಶ ಮಲ್ಕು ನಮ್ಮ ಎಂಚಿನ ಭೇದ ಇತ್ತಂಡಲ್ಲ ದೇವರಿಗೆ ದೇವರಿ ಬ್ರಹ್ಮಕಲಶ ಜಾತ್ರೆ ನೇಮಪುರದಾಯೆ ನಿಖಿಲ್ಪುರ ಒಟ್ಟಾಲೆ ಒಟ್ಟಾದ ನಿಖಿಲ್ನ ಭಕ್ತಿ ನೆಂಕ ಮುಟ್ಟಾಲೆ ಆತ ಇತ್ತಂಡ ಯಾವ ದೇಪಂಡ ಪುಟ್ಟ ನಡೆದು ಬಕ್ಕ ತನಕ ಸಂಬಂಧಗಳು ಬರಪಣೆ ಬಂದುಲೆ ಕಂಡನಿ ಬೊಡೆದಿ ಅಜ್ಜೆ ಅಜ್ಜಿ ಮಾಮಿ ಮರ್ಮಲ್ ಒಂದು ಪೂರ ಪುಟ್ಟು ನಡೆದು ಬಕ್ಕ ಎಲ್ಲಂಜಿ ಪೋಯರುಂಡು ದೇವರ ಕಡಪುಡ್ನೆಲ್ಲ ವರಿಯಾನೆ ಲೆತೊಂದ್ಲೆಲ್ಲ ವರಿಯಾನೆ ಎಲ್ಲಂಜಿ ಪೂರೇನು ಬಿಡುದು ನಮ್ಮ ಪೋಯರು ಪೋನಗ ಮಗಳು ಬರುವಳು ಮನೆಯವರೆಗೆ, ಬಂಧುಗಳು ಬರುವರು ಬೀದಿವರೆಗೆ, ಮಗನು ಬರುವನು ಮಸಣದವರೆಗೆ, ಕಡೆಗೆ ನೀನು ಒಂಟಿಚಿತೆ. ಹೋದು ಅವಳು ಓ ಟಿ ಪಿ ಪಣ್ಯರಜ್ಜಿ, ಆಧಾರ್ ಕಾರ್ಡ್ ದೋಜ್ಪಾರಜ್ಜಿ, ಮಾರ್ಕ್ ಕಾರ್ಡ್ ದೋಜ್ಪಾರಜ್ಜಿ, ಜಾತಿ ಸರ್ಟಿಫಿಕೇಟ್ ದೋಜ್ಪಾರಜ್ಜಿ ಮಿತ್ತು ಪೋದಾನಗ ಅವಳು ದೇವರ ವಿಚಾರಣೆ ಮಲ್ಪಣೆಯರೇನು ಚಿತ್ರಗುಪ್ತರ್ನ ರಿಪೋರ್ಟ್ಗೆ. ಚಿತ್ರಗುಪ್ತ ಶಬ್ದ ಅಂತ ತಿರ್ಗಲೆ, ಗುಪ್ತ ಚಿತ್ರ ಅವಳು ಏರ್ಲಜ್ಜಿ. ನಮ್ಮನ್ನು ಮೂಲು ಹತೆ ಹತೆ ಮಲ್ತನಕ್ಲು ಅಕ್ಲು ಮೆಕ್ಲು ಪೂರ ಇಪ್ಪೇರು. ಅವಳು ಏರ್ಲಜ್ಜಿ. ಅವಳು ವಿಚಾರಣೆ ಮಲ್ಪನಕ ದೇವರ ಬನಡು ಭಾರತದಂಚಿನ ಪುಣ್ಯ ಭೂಮಿಡು, ತುಳುನಾಡದಂಚಿನ ಪುಣ್ಯ ಮಣ್ಣುಡು, ಬೈಪಾಡಿದಂಚಿನ ಗಣಪತಿ ನೆಲೆಯಾಯಿನಂಚಿನ ಪ್ರದೇಶಡು ನಿಕ್ಕೊಂಜಿ ಎಡ್ಡೆ ಜೀವನ ಕೊರ್ದಿತ್ತೆ ಮಗ, ಎಡ್ಡೆ ಬೇಲೆ ಮಲ್ತು ಬತ್ತ ಜವನಾಟಿಕೆನ ಪೊರ್ಲುಡೆ ಕಲೆಯ, ಅಪ್ಪಮ್ಮನ ತೂಯ, ಮಾಮಿ ಸಮ್ಮಲನ ತೂಯ, ನಾನತ್ತ ಜನ್ಮ ಉಂಡುಂದಾಂಡ ಐಡ್ದಲ ಎಡ್ಡೆ ಜಾಗೆಡೆ ನಿಕ್ಕಿ ಜನ್ಮ ಕೊರ್ಪೆ ಅಂದು ಕೊರಡ ತಂದೆ ಬಾಲ್ಯನ ಹಾಳು ಮಲ್ತೊಂಡ, ಜವನಾಟಿಕೆನ ಹಾಳು ಮಲ್ತೊಂಡ, ಅಪ್ಪೆ ಅಮ್ಮನ ತೂಯ್ಯ, ಜೀವಪ್ಪನ ಕಟ್ಲಿಕ್ಕೆ ಮಾತ್ರೆ ಕೊಣದು ಕೊರ್ರಾತ ಜಿನಿಕ್ ಸೈತ್ ನಡೆದ ಬಕ್ಕ ಮಾಲ್ಪುರಿಲ್ಲ ಹೋಳಿಗೆಲ್ಲ ತೊಟ್ಟೆಡ್ದಿಂಜ ಅದು ಕೊರಿ ಎಂಜಿನ ಕರ್ಮಗ. ಮದ್ಮೆ ಬೆಟ್ಟಿಗೆ ಅಪ್ಪಮ್ಮನ ಗುರ್ತ ಇಜ್ಜಂದೆ ಬಡಿದಿ ಬಣ್ಲೆಕ್ಕ ಲಕ್ಕೊಂದು ಸೀದಾ ಪೋಯ ಆಲ್ನ ಪಿರವಡಿ ಅಪ್ಪಮ್ಮನ ತೂಂಜ ಆಶ್ರಮಕ ಪಾಡ್ಯ ಕಲ್ಪಬೆನಿಕ್ ಬಂಡದು ಬರ್ಪಿ ಜನ್ಮಡು ಪುಟ್ಟುನಗನೇ ಓವಾಂಡ್ಲ ಸಮಸ್ಯೆ ಕೊರದು. ಅತನಂಡ ಬರಗಾಲ ಪ್ರದೇಶಡ ಹೂವ ವಯನಾಡುಡ ಜನ್ಮ ಕೊರ್ ನಡೆದು ಬಕ್ಕ ವಾ ಜನ್ಮಡು ಮಲ್ತನ ಪಾಪ, ವಾ ಜನ್ಮಡು ಮಲ್ತನ ಪಾಪ ಅಂದು ಮಂಡೆ ಬೆಚ್ಚ ಮಲ್ಪು ನಡೆದು ಬಂದುಲೆ ನಂಗೆ ಗೊತ್ತಿಪ್ಪಡು. ನಮ್ಮ ಜೀವನಡು ಬಾಲ್ಯ ಯೌವನ ಪೂರ ವ್ಯವಸ್ಥೆಲೆಡು ಎಡ್ಡೆ ಬೇಲೆ ಮಲ್ತದು ಎಲ್ಲಾಂಜಿ ಆರೋಗ್ಯ ಕೊರ್ಪುಣ ಬಾಡಿಗೆ ಬತ್ತೊಂದು ಪೋಪತ್ತ ಆರ್ ಎಡ್ಡೆ ರೀತಿದು ಬಾಡಿಗೆ ಸ್ವೀಕಾರ ಮಲ್ಪೊಡು ನಾಂಡ ಈ ಅಷ್ಟಬಂಧ ಬ್ರಹ್ಮ ಕಲಶಡು ನಂಕಲ ಜೋಕ್ಲೆಗ್ಲ ಮಾತೆರೆಗ್ಲ ಗೊತ್ತಿಪೊಡೈನ ಒಂಜಿ ಸತ್ಯ, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಏಪವು ಲೆತೊನ್ ಬೇರೊಂದು ಗೊತ್ತಿಜ್ಜಿ ಅಂಚಾದ ಎಡ್ಡೆ ಬೇಲೆ ಮಲ್ತೊಂದು ಪೋಯಿ ಬಣ್ಪುಣಂಚಿನ ಒಂಜಿ ಚಪ್ಪಾಳೆ ದೊಟ್ಟುಕು ಪ್ರೋತ್ಸಾಹ ಕೊರ್ಲೆ. ದೇವರ ಮನೆ ಇದು ಈ ಜಗವೆಲ್ಲ.
ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು, ಇರಬೇಕೆನ್ನುವ ಕಟ್ಟು ಕರಾರು. ಏನಿವುದೇನೋ ಏನಿವುದೇನೋ ಅರಿತವರಾರು. ದೇವರ ಮನೆಯಿದು ಈ ಜಗವೆಲ್ಲ,
ದೇವರ ಮನೆಯಿದು ಈ ಜಗವೆಲ್ಲ.
ಎಮ್ಮಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಎಮ್ಮಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಇನ್ನು ಇರುವೆನು ನಾ ಬಿಡಲಾರೆನು, ಇನ್ನು ಇರುವೆನು ನಾ ಬಿಡಲಾರೆನು ಎಂದರೆ ನಡೆಯದು ಈ ಪ್ರತೀಕಾರ, ಎಂದರೆ ನಡೆಯದು ಈ ಪ್ರತೀಕಾರ. ಬಿಡಿಸುವ ಬಿಡಿಸುವುದು, ಬಿಡಿಸುವ ಬಿಡಿಸುವುದು ಅವನಧಿಕಾರ. ದೇವರ ಮನೆಯಿದು ಈ ಜಗವೆಲ್ಲ,
ದೇವರ ಮನೆಯಿದು ಈ ಜಗವೆಲ್ಲ.
ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ನಾನೇ ಹುಟ್ಟಿಸಿದೆ ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ ನಾನೇ ಕಟ್ಟಿಸಿದೆ ಎನ್ನುವುದೆಲ್ಲ ಜಂಬದ ಸೊಲ್ಲು, ಎನ್ನುವುದೆಲ್ಲ ಜಂಬದ ಸೊಲ್ಲು. ಅಂತ್ಯಕ್ಕೆ ತೋರುವುದು, ಅಂತ್ಯಕ್ಕೆ ತೋರುವುದು ಈ ನುಡಿ ಟೊಳ್ಳು. ದೇವರ ಮನೆಯಿದು ಈ ಜಗವೆಲ್ಲ,
ದೇವರ ಮನೆಯಿದು ಈ ಜಗವೆಲ್ಲ.
ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಹಿಡಿದರೆ ಒಳಿತು ಬಾಯಿಗೆ ಸಲ್ಲಿತು, ಹಿಡಿದರೆ ಒಳಿತು ಬಾಯಿಗೆ ಸಲ್ಲಿತು. ಈ ನಮ್ಮಿರುವು ದೇವರ ಆಸ್ತಿ, ಈ ನಮ್ಮಿರುವು ದೇವರ ಆಸ್ತಿ. ಈ ಜಗವೆಲ್ಲ, ಈ ಜಗವೆಲ್ಲ ದೇವರ ವಸತಿ. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ. ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ, ಇಷ್ಟೇ ವರುಷ, ಇಷ್ಟೇ ದಿವಸ, ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟುಕರಾರು, ಇರಬೇಕೆನ್ನುವ ಕಟ್ಟುಕರಾರು. ಏನಿವುದೇನಿವುದೇನೋ.